ನಮಸ್ಕಾರ. rationcard ಇದ್ದವ್ರಿಗಂತೂ ಪ್ರತಿನಿತ್ಯ ನಾನು ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿ ವಿಡಿಯೋನ ಮಾಡ್ತಾನೆ ಬರ್ತಾ ಇದ್ದೀನಿ. ಸತತವಾಗಿ ಒಂದು ವಾರದಿಂದನೂ ಸಹ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ, ಹೋಗಿ ಮಾಡಿಸ್ಕೊಳ್ಳಿ ಅಂತನೂ ಸಹ ನಾನು ತಿಳಿಸ್ತಾನೆ ಬರ್ತಾ ಇದ್ದೀನಿ. ನಮ್ ಜನಕ್ಕೆ ಇಷ್ಟು ಹೇಳದ್ಮೇಲೂ ಒಂದಷ್ಟು ಕಂಪ್ಲೇಂಟ್ಗಳನ್ನ ಮಾಡ್ತಾ ಇದ್ದಾರೆ. ಏನ್ ಮೇಡಮ್ ಹೇಳ್ತಾ ಇದ್ದೀರಾ, ಬಟ್ ಆದ್ರೆ ನಮ್ಗೆ ಸರ್ವರೇ ಇಲ್ವಲ್ಲ ಮೇಡಮ್, ನಾವು ಬೆಂಗಳೂರನ್ನು ಕರ್ನಾಟಕವನ್ನು ಎಲ್ಲಾ ಕಡೆ ಹೋಗಾಯ್ತು, ಸೇವಾ ಸಿಂಧುಗಳಿಗೂ ಹೋಗಾಯ್ತು, ಆದ್ರೂ ಸಹ ಅಪ್ಡೇಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದ್ ಕಡೆ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡಿದ್ರೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಾ ಅಲ್ವಾ ಅಂತ. ಅದ್ರ ಬಗ್ಗೆನೆ ಈ ವಿಡಿಯೋದಲ್ಲಿ ಸರ್ಕಾರದಿಂದ ಒಂದಷ್ಟು ಕ್ಲಾರಿಫಿಕೇಶನ್ ಕೂಡ ಸಿಕ್ಕಿರುವಂತದ್ದು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದ್ರ ಜೊತೆಗೆ ಏನಕ್ಕೆ ಸಮಸ್ಯೆ ಆಗಿದೆ, ಇದೆಲ್ಲ ಯಾವಾಗ ಸಾಲ್ವ್ ಆಗುತ್ತೆ ಅಂತ ಹೇಳಿ ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ದಯವಿಟ್ಟು infowithswathi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿಯಾಗಿ ವಿಡಿಯೋಸ್ನ ನೋಡಿ. ಪ್ರತಿನಿತ್ಯ ನಿಮ್ಗೆ ಯಾವುದೇ ರೀತಿಯಾಗಿರುವಂತಹ ಸರ್ಕಾರದ ಅಪ್ಡೇಟ್ಸ್ಗಳು ಬಂದಲ್ಲಿ ನಾನು ನಿಮ್ಗೆ ತಕ್ಷಣ ವಿಡಿಯೋನ ಮಾಡಿ ತಿಳಿಸ್ತಾ ಇರ್ತೀನಿ. ಇದರಿಂದ ನಿಮ್ಮೆಲ್ರಿಗೂ ಸಿಕ್ಕಾಪಟ್ಟೆ ಮಾಹಿತಿ ಕೂಡ ಸಿಗ್ತಾ ಹೋಗುತ್ತೆ. ಈಗ ಈಗ ತಿದ್ದುಪಡಿಗೆ ಅವಕಾಶ ಕೊಟ್ಟರು, A P L B P L ಇಬ್ರಿಗೂ ಸಹ ಕೊಟ್ಟಿದ್ದಾರೆ. ಸರ್ವರ್ ಸಮಸ್ಯೆ ಇದೆ. ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಜನ ನಾವು ಮಾಡಿಸ್ಕೊಂಡಿದೀವಿ ಅಂತ ಹೇಳಿ ಒಂದು ಪಾಸಿಟಿವ್ ಕಮೆಂಟ್ ನ ಹಾಕಿದ್ದಾರೆ. ಇನ್ನು ನೈಂಟಿ ಪರ್ಸೆಂಟ್ ಜನ ಇಲ್ಲ ಮೇಡಮ್, ಸರ್ವರ್ ಇಲ್ಲ ಮೇಡಮ್, ನಾವ್ ಎಷ್ಟು ಸತಿ ಹೋಗಿ ಕೇಳೋದು, ನೀವ್ ಯಾವಾಗ್ಲೂ ಇದನ್ನೇ ವಿಡಿಯೋ ಮಾಡಿ ಹೇಳ್ತಾ ಇರ್ತೀರಾ, ಬಟ್ ಅಲ್ಲಿ ಹೋದ್ರೆ ಸರ್ವರ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಕರೆಕ್ಟು, ನಿಮ್ಮ ಸಮಸ್ಯೆ ನನ್ಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ನಾನು ಸಹ ಹೋಗಿ ವಿಚಾರಣೆ ಮಾಡ್ಕೊಂಡ್ ಬಂದಿದ್ದೀನಿ. ಕೆಲವೊಂದಷ್ಟು ಏರಿಯಾಗಳಲ್ಲಿ ನಿಮಗೆ ಅವೈಲಬಲ್ ಇದೆ, ಅಂದ್ರೆ ಸರ್ವರ್ ಸಮಸ್ಯೆ ಏನು ಆಗಿಲ್ಲ. ಬಟ್ ಕೆಲವೊಂದಷ್ಟು ಜಾಗಗಳಲ್ಲಿ ಸರ್ವರ್ ಸಮಸ್ಯೆ ಎದುರಾಗಿರುವಂತದ್ದು ಖಂಡಿತವಾಗ್ಲೂ ಆಗಿದೆ. ಯಾಕಂದ್ರೆ ಇಲ್ಲಿ ಕೊಟ್ಟಿರೋ ಸರ್ವರ್ ಅಲ್ಲಿ ವರ್ಕ್ ಆಗ್ತಿಲ್ಲ, ಅಲ್ಲಿ ಕೊಟ್ಟಿರೋ ಸರ್ವರ್ ಇಲ್ಲಿ ವರ್ಕ್ ಆಗ್ತಿಲ್ಲ ಇಲ್ಲ ಅಂತ ಹೇಳಿದ್ರೆ ತುಂಬಾ ಜನ ಇರೋದ್ರಿಂದ ಕ್ರ್ಯಾಶ್ ಆಗ್ತಾ ಇರುವಂತ ವೆಬ್ಸೈಟ್ಗಳು. ಏನಕ್ಕೆ ಕ್ರ್ಯಾಶ್ ಆಗ್ತಾ ಇದೆ? ಸರ್ಕಾರದವರು ಇವಾಗ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿ ಅವರೇ ಅನೌನ್ಸ್ಮೆಂಟ್ ಅಫಿಷಿಯಲ್ ಆಗಿ ಮಾಡಿದ ಮೇಲೆ ಈ ರೀತಿ ಮಾಡೋದು ತಪ್ಪು ಅಂತ ಹೇಳಿ ಎಲ್ರಿಗೂ ಅನ್ಸುತ್ತಲ್ವಾ? ಯಾಕಂದ್ರೆ ತುಂಬಾ ಜನ ರೇಷನ್ ಕಾರ್ಡ್ಗಳ ಕರೆಕ್ಷನ್ ಮಾಡಿಸ್ಕೋಬೇಕು ಅಂತ ಹೇಳಿ ಕಾಯ್ತಾನೆ ಇರ್ತಾರೆ. ಸಡನ್ ಆಗಿ ಈ ರೀತಿ ಮಾಡ್ಬಿಟ್ರೆ ತುಂಬಾ ಜನಕ್ಕೆ ಹೊಡೆತ ಕೂಡ ಬೀಳುತ್ತೆ. ಹಾಗಾದ್ರೆ ಇವ್ರು ಹೇಳ್ತಿರುವಂತ ಸಮಸ್ಯೆ ಏನು ಅಂತ ಹೇಳಿ ನಿಮಗೆ ನಾನು ಅರ್ಥ ಮಾಡಿಸ್ಬೇಕು ಅಂತ ಹೇಳಿದ್ರೆ, ಈಗ ನೋಡಿ, ಒಂದು ವೆಬ್ಸೈಟ್ ನ ಡಿಸೈನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಹತ್ತು ಹಲವಾರು ತಾಂತ್ರಿಕವಾಗಿರುವಂತ ಒಂದಷ್ಟು ಟೆಕ್ನಿಕಲ್ ಕೋಡಿಂಗು ಅದು ಇದು ಎಲ್ಲ ಇರುತ್ತೆ. ಸೊ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಬಟ್ ಇವಾಗ ನಮ್ಮ ಸರ್ಕಾರದಲ್ಲಿ ಎಂತ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಏನಿದು ಹೊಸ ಸಮಸ್ಯೆ ಅಂತ ಹೇಳಿದ್ರೆ, ಇದ್ರ ಬಗ್ಗೆ ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೆ ಒಂದ್ಸತಿ. ಈಗ ನೋಡಿ, ಪ್ರಸ್ತುತ ಆಹಾರ ಇಲಾಖೆಯು ಬಳಸುತ್ತಿರುವ ಸರ್ವರ್ ಹಾಳಾಗಿದೆ. ನಮ್ಗೆ ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಸರ್ವರ್ ಯೂಸ್ ಮಾಡ್ತಿದ್ರು, ನಿಮ್ಗೆ ರೇಷನ್ ಎಲ್ಲ ಕೊಡೋದಿಕ್ಕೆ ಎಂಟ್ರಿ ಮಾಡ್ತಾ ಇದ್ರು ನೆನ್ಪಿದ್ಯಾ? ಆ ಸರ್ವರ್ ಹಾಳಾಗಿದೆಯಂತೆ, ಅಂದ್ರೆ ತುಂಬಾ ಹಳೆ ವರ್ಷನ್ ಆಗಿದೆ. ಈ ಕಾರಣದಿಂದ ಎನ್ ಐ ಸಿ ಇ ಇಂದ ಕೆ ಎಸ್ ಟಿ ಡಿ ಸಿಗೆ ಆಹಾರ ತಾಂತ್ರಿಕನ ನಿಮ್ಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ.
ಬೇರೆ ಯಾವುದೋ ಒಂದು ವೆಬ್ಸೈಟ್ ಇಂದ ನಮ್ಮ ಕೆ ಎಸ್ ಟಿ ಡಿ ಸಿಗೆ ಇವಾಗ ಇದನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ. ಈ ವರ್ಗಾವಣೆ ಮಾಡ್ತಾ ಇರುವಂತ ಪ್ರೋಸೆಸ್ ಅಲ್ಲಿ ಸ್ವಲ್ಪ ಡಿಲೆಗಳು ಉಂಟಾಗ್ತಾ ಇರುವಂತದ್ದು. ಈ ಕಾರ್ಯವು ಪೂರ್ಯ ಪೂರ್ಣವಾದ ನಂತರ ಅಧ್ಯಾಯ ಪಡಿತರ ಚೀಟಿ ನೀಡುವ ಕಾರ್ಯ ಹಾಗೂ ಪಡಿತರ ತಿದ್ದುಪಡಿ ಕಾರ್ಯಗಳನ್ನು ನಿರಂತರವಾಗಿ ನಡೆಯಲಿದೆ ಎಂದು ಬಾಕಿ ಅರ್ಜಿಗಳನ್ನು ಆ, ಪರಿಶೀಲನೆ ಪ್ರಕ್ರಿಯೆ ಕೂಡ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಈಗ ಈ ಸರ್ವರ್ನ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇರೋದ್ರಿಂದ ಕೋಟ್ಯಾಂತರ ಜನರ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡಿನ ಡೀಟೇಲ್ಸ್ನ ಆ ಸರ್ವರ್ ಇಂದ ಈ ಸರ್ವರ್ಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈ ಸರ್ವರ್ನ ಟ್ರಾನ್ಸ್ಫರ್ ಮಾಡ್ತಾ ಇರುವಂತ ಪ್ರೋಸೆಸ್ ಅಲ್ಲಿ ಇರೋದ್ರಿಂದ ಇಲ್ಲಿ ಕಾರ್ಯಗಳು ಹೆಚ್ಚು ಕಮ್ಮಿ ಆಗ್ತಾ ಇರುವಂತದ್ದು. ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಈ ಸರ್ವರ್ನ ಇವರು ಇಲ್ಲಿ ಸರಿ ಮಾಡ್ತಾ ಇರೋದ್ರಿಂದ ಬೆಂಗಳೂರು ಕರ್ನಾಟಕ ಒನ್ ಅಲ್ಲಿ ಅಲ್ಲಿ ಸರಿ ಮಾಡ್ತಾ ಇರ್ಬೇಕಾದ್ರೆ ಇಲ್ಲಿ ಸರ್ವರ್ ಡೌನ್ ಆಗಿರುತ್ತೆ. ಕೆಲವೊಂದ್ಸತಿ ಅಲ್ಲಿ ಕೆಲಸ ನಿಲ್ಲಿಸಿದಾಗ ಇಲ್ಲಿ ಸರ್ವರ್ ಓಪನ್ ಆಗಿರುತ್ತೆ. ಇದು ಸಮಸ್ಯೆ ಆಗಿರುವಂತದ್ದು. ಇದು ಟೆಕ್ನಿಕಲ್ ಇಶ್ಯೂ ಅಂತಾನೆ ಕರೀತಾರೆ ಇದಕ್ಕೂ ಮತ್ತೆ. ಸೊ ಹಾಗಾಗಿ ಇವಾಗ ಇಶ್ಯೂ ಆಗ್ತಾ ಇರುವಂತದ್ದು. ಆದ್ರೆ ಚಿಂತೆ ಮಾಡೋದು ಬೇಡ, ತಿದ್ದುಪಡಿಗೆ ಅವಕಾಶ ಓಪನ್ ಆಗೇ ಇದೆ, ಹೋಗಿ ಮಾಡಿಸ್ಕೋಬಹುದು. ತಾಂತ್ರಿಕ ಇಶ್ಯೂ ಖಂಡಿತವಾಗ್ಲೂ ಇದೆ, ಓಪನ್ ಆಗಲ್ಲ ಅಂತ ಹೇಳ್ತಾರೆ, ಬ್ಲಾಕ್ ಆಗಿದೆ ಅಂತ ಹೇಳ್ತಾರೆ. ಬಟ್ ಸಮಸ್ಯೆ ಅಲ್ಲಿರೋದ್ರಿಂದ ಇಲ್ಲೂ ಕೂಡ ಸಮಸ್ಯೆ ಆಗ್ತಾ ಇರುವಂತದ್ದು. ಸೊ ಇದಾಗಿತ್ತು ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಕಾರ್ಡಿನ ತಿದ್ದುಪಡಿಗೆ ಯಾಕೆ ಇಷ್ಟು ಡಿಲೇ ಆಗ್ತಿದೆ, ಸರ್ವರ್ ಸಮಸ್ಯೆಗಳು ಎಲ್ಲಿಂದ ಬರ್ತಿದೆ ಅಂತ ಹೇಳಿ ಸರ್ಕಾರದವರು ಮಾಹಿತಿನ ನೀಡಿದ್ದಾರೆ. ಸೊ ನಿಮ್ಗೂ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋಯಿಂದ ನಿಮ್ಗೊಂದಷ್ಟು ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಭಾವಿಸಿದ್ರೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದಷ್ಟು ಅಪ್ಡೇಟ್ಸ್ಗಳು ಬರ್ತಾನೆ ಇರುತ್ತೆ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.